ಅಯ್ಯೋ ಅಜ್ಜ, ಎಲ್ಲಿಗೋಗಿದ್ದೆ ಇಷ್ಟ ತನಕನ? ನೀನು ಎತ್ಲಾಗವನ ಹೋಗ್ಬಿಡ್ತೀಯ. ಅವ್ರ ಆಸ್ಪತ್ರೆಗೆ ಹೋಗ್ಬೇಕು ಅಂತಂದು ಅವರು ಹೋದರು. ಹೋಗಿ ಎತ್ಲಾಗನಾತು ಬೈಕ್ ಹಾಕ್ಕೊಂಡು ಹೋಗಿ ತಿರ್ಕೊಂಡು ಈಗ ಬಂದು ಇಲ್ಲಿ ಸುಮ್ಮನೆ ಆರೋಡ್ದಿದ್ದೀಯ ಕುಕ್ಕೊಂಡು. ಆ ಒಂದು ಕಷ್ಟ ಅಂಬಲ್ಲ, ಒಂದು ಸುಖ ಅಂಬಲ್ಲ.
ಎಲ್ಗೋದ್ರಮ್ಮ ಅಮ್ಮಯ್ಯನೂ ಅಪ್ಪಯ್ಯ ಇದ್ರಲ್ಲ, ಹಾಂ ಎಲ್ಗೋದ್ರು? ನನಗೇನು ಗೊತ್ತು ಅವರು ಹೆಂಗೆ ಹೋಗ್ತಾರೆ ಅಂತಂದಂಬದು ಒಂದು ಮಾತನ್ನು ಹೇಳಲಿಲ್ಲ ಏನಿಲ್ಲ. ನಾನು ಹೊಲ್ತಕ್ಕೆ ಹೋಗಿ ಬರೋಣ ಅಂತಂದು ಹೋದ್ನಮ್ಮ, ನಾನಿನ್ನೇನು ಕುಕ್ಕುಮಕ್ಕೆ ಹೋಗಿದ್ನಿ.
ಅಮ್ಮಯ್ಯ ಯಾಕೆ ಚೆನ್ನಾಗಿರಲಿಲ್ಲ, ಅದಕ್ಕೆ ಅಪ್ಪ ನಾನು ಅಮ್ಮಯ್ಯ ಆಸ್ಪತ್ರೆಗೆ ಹೋದರು, ತಾತನ ಅಜ್ಜಿ ಇರ್ತಾರೆ, ನೀನು ಮತ್ತೆ ಇರು ಅಂತಂದು ಹೇಳಿ ಹೋದರು. ಯಾರನ್ನ ಕೇಳಿರೆ ಹೇಳು ಸುಮ್ಮನೆ ಎಲ್ಲ ಊರಿಗೆ ಹೋಗೈತೆ ಬತ್ತೈತೆ ಅಂತ ಹೇಳು ಅಂತಂದಂತು. ಆಸ್ಪತ್ರೆಗೆ ಹೋಗ್ಯಾರೆ ಅಂತ ಹೇಳ್ಬೇಡ, ಆಡ್ಕೊಂತಾರೆ ಎಲ್ಲನ ಅಂತಂದೇಳಿ ಹೇಳಿ ಹೋದ್ರು. ಅಜ್ಜಿನ ತಾತ ಇರ್ತಾರೆ, ಇರು ನೀನು ಅವ್ರ ತಾಗೆ ಅಂತಂದೇಳಿ ಹೋದ್ರು. ಅಪ್ಪಯ್ಯ ತೋರಿಸ್ಕೊಂಡು ಬತ್ತೈತಂತೆ.
ಉಂಬಕ್ಕೆ ಯಾತ್ ಮಾಡಿಕೊ ಇರಮ್ಮ, ಉಂಡು ನಾನು ಒಂದಿಟ್ಟು ಅಲ್ಲಿ ಕರೆಂಟ್ ಬರ್ತೈತೆ ನೀರಿಕ್ಕಕ್ಕೆ ಹೋಗ್ತೀನಿ. ಯಾತ್ ಮಾಡ್ಯಾರ ಹೋಗಮ್ಮ ತುತ್ತ.
ಇವನು ಗುಂಬೋದೇ ಸಿಂತೆ, ಮನೆಗೇನೇನು ಕಷ್ಟ ಮಂಗಿಲ್ಲ ಸುಖ ಮಂಗಿಲ್ಲ. ಹೋಗು ಉಂಡು, ಯಾಕೆ ಮಾಡ್ಯಾರ ನೋಡು ಒಲೆ ಮುಂದ್ಕೋಗಿ. ಇಲ್ಲಿ ನಾವೇನೋ ಕುಂಬ್ಕೊಂಡಿದ್ದೀವಿ, ನೀನು ಅವನು ಉಂಬಕ್ಕಂತೆ. ಹೋಗಿ ಉಂಡು ಹೋಗು, ಇಟ ತಕ ಹೋಗಿದ್ದಿ ಇನ್ನು ಹೋಗಿ ಉಂಡು ಒಂದ್ಸಲ. ಯಾತನ ಪಲಾವ ಯಾತ ಮಾಡಿದ್ದೀನಿ ಅಂತಂದು ಹೇಳಿ ಹೋಗಿ ಹೇಳ್ತು ಅಮ್ಮಯ್ಯ. ಪಲಾವ್ ಮಾಡಿಕ್ಕಿ ಮಧ್ಯಾಹ್ನಕ್ಕೆ ಸಾರು ಮಾಡಿಕ್ಕಿದ್ದೀನಿ, ಇಕ್ಕೊಂಡು ಉಂಡ್ರಿ ಅಂತಂದಂತೂ ಉಣ್ಣೋಗಿ ಹೋಗಿ ಹೋಗ್ತತ ಹೋಗು ನಾವು. ಶ್ವೇತಾ, ಎಲ್ಲಿಗೆ ನಿಮ್ಮ ಅಮ್ಮಯ್ಯ ನಿಮ್ಮ ಅಪ್ಪಯ್ಯ ಹೊತ್ತು ಮುಂಚೆ ಹೋದಂಗಾತು? ಎಲ್ಲಿಗೋದ್ರೆ ಏನು ಆಸ್ಪತ್ರೆಗೆ ಹೋದ್ರೇನೆ? ಹಾಂ, ಹೊತ್ತು ಮುಂಚೆ ಹೋದಂಗಾತು ಬೈಕ್ನಾಗ ಹೋದು. ಯಾಕೆ ಸಂದಕ್ಕಿಲ್ಲ ನಿಮ್ಮ ಅಮ್ಮಗೆ?
ಇಲ್ಲ ಸಂದಕ್ಕೆ ಐತೆ, ಸುಮ್ಮನೆ ಎಲ್ಗ ಹೋಗ್ಬೇಕು ಅಂತಂದೇಳಿ ಹೋದ್ರು, ಎಲ್ಲಿಗೋದ್ರೆ ಗೊತ್ತಿಲ್ಲ.
ಎಲ್ಲಿಗೋದ್ರಲ್ಲ ಲಸ್ಮಜ್ಜಿ ಹೊತ್ತು ಮುಂಚೆ ನಿಮ್ಮ ಮಗನ ಸೊಸೆ ಎಲ್ಲಿಗೆ ಹೋದಂಗಾತು? ಹಾಂ, ಆಸ್ಪತ್ರೆಗೆ ಹೋದ್ರೆ ಏನು ಎಲ್ಲಿಗೆ ಹೋದ್ರೆ? ಇಲ್ಲ ಊರಿಗೆ ಎಲ್ಲಿಗೆ ಹೋದ್ರೆ ಎಲ್ಲಿಗೆ ಹೋದ್ರು? ನಾನು ನೋಡಿದೆ ಹೊತ್ತು ಮುಂಚೆ ಎದ್ದಿದ್ದೆ ನೋಡಿ ನಮ್ಮ ಅತ್ತಿಗೆ ಕೇಳಿದೆ.
ಎಲ್ಗೋದ್ರಮ್ಮ? ನಾನು ಇರಲಿಲ್ಲ, ನಾನು ಎಲ್ಗೋ ಹೋಗಿ ಯಾರ ಮತಕ್ಕೆ ಹೋಗಿದ್ದೆ ಅತ್ಲಾಗ ಹೋಗಿದ್ದೆ, ಬರೋಟತ್ತಿಗೆ ಇರಲಿಲ್ಲ. ಎಲ್ಗೋದ್ರೆ ಗೊತ್ತಿಲ್ಲ ಕಣಮ್ಮ ನನಗೆ.
ಉಂಟನ್ನು ಶ್ವೇತಾ, ಏನು ಮಾಡಿದ್ಲಿ ನಿಮ್ಮ ಅಮ್ಮಯ್ಯ ಹೊತ್ತು ಮುಂಚೆನೇ? ಬಾರೆ ಉಣ್ಣು, ಮುದ್ದೆ ಮಾಡಿದ್ದೀನಿ, ಸಾರು ಮಾಡಿ ಮುದ್ದೆ ಮಾಡಿದ್ದೀನಿ, ಬಾ ಉಣ್ಣು.
ಇಲ್ಲ ಕಣಂಟಿ, ಯಾತ ಮಾಡಿಕೋಯ್ತೆ, ನಾವೇ ಆಮೇಲಿಂದ ಉಣ್ತೀವಿ ಬಿಡು, ಏನು ಬೇಡ, ಮಾಡೈತೆ ಉಣ್ತೀವಿ ಇಲ್ಲೇ.
ಇವಳು ಸೀಮಾಗಿದ್ದಾಳು, ಕಂಡು ಕೊಟ್ಟು ಕೇಳಕ್ಕೆ ಬಂದಿದ್ದಾಳೆ, ಎಲ್ಲ ಗೊತ್ತಿರುತ್ತೆ. ಎಲ್ಲಾನ ಗೋಡೆ ಮೇಲೆ ನಿಂತ್ಕೊಂಡು ಆಲ್ಸೋದು, ಕಿಟಕಿಗೆ ಬಂದು ನಿಂತ್ಕೊಂಡು ಆಲ್ಸೋದು, ಏನು ಮಾತಾಡ್ತಾರೆ, ಎಲ್ಲಿ ಹೋಗ್ತಾರೆ, ಎತ್ ಬರ್ತಾರೆ ಅಂತ. ಸೀಮೆಗಿಲ್ದಾಳು ಹೋಗ್ತಿದ್ದಂಗೆ ಬಂದಿದ್ದಾಳೆ ಅಲ್ಲಿ ಕೇಳೋಕ್ಕೆ. ಎಲ್ಗಾನ ಹೋಗ್ತಾಳೆ, ಏನಪ್ಪ ಐತೆ, ಏನನ್ನ ಕೊಡ್ತಾಳೆ, ಇಕ್ತಾಳೆ, ಏನಾನ ಆರಿಸ್ತಾಳೆ, ತೀರಿಸ್ತಾಳೆ. ಅಬ್ಬಬ್ಬಬ್ಬಬ್ಬಬ್ಬ ಗೋಡೆಗೆಲ್ಲ ಕಿವಿ ಇರ್ತವೆ. ಹಂಗೆ ಕೈ ತಿರ್ಕೊಂಡು ಬಂದು ಆಲ್ಸದೆ ಬದುಕು ಗೊತ್ತಿದ್ದು ಕೊಟ್ಟು ಕೇಳಕ್ಕೆ ಬರ್ತಾಳೆ. ತಿರುಗಿ ಇವ್ರು ಏನಂತಾರೆ ಅಂತಂದೇಳಿ ಸುಮ್ಕೆ ಹೋಗಮ್ಮ, ಅವ್ಳು ಕೊಟ್ಟೇನು ಯಾತ ಹೇಳ್ಕೊಬಿಡ ಸುಮ್ಮನೆ.
ಏನಮ್ಮ ಲಸ್ಮಕ್ಕ ನೋಡಿರು ನೋಡ್ದಂಗೆ ಹೋಗ್ತಿದ್ಯಾ? ಯಾಕೆ ಇಟ್ಲ ತಿರುಗಿ ನೋಡ್ದಂಗೆ ಹೋಗ್ತಿದ್ಯಾ? ಏನು ಬದುಕು?
ನೀವೇ ಇಬ್ಬರು ಮಾತಾಡಿಸ್ದಂಗೆ ತಲೆಗೆ ಏನು ನೋಡ್ಕೊಂಡು ಮಾ ತಾಯಿ ಮಗಳು ಕೂತ್ಕೊಂಡಿದ್ರಮ್ಮ, ಇನ್ನೇನು ಮಾತಾಡ್ಸೋಣ ಅಂತಂದೇಳಿ ಅದೇ ಹೋದೆ. ಯಾಕೆ ಇಬ್ಬರು ಬ್ಯುಸಿಯಾಗಿದ್ದೀರಾ ಬದುಕು ಅಂತಂದೇಳಿ ಮುಂದೆ ಹೋಗೋಣ ಅಲ್ಲಿ ಇವ್ರ ಮಂತಕ್ಕೆ ನಿಂಗಜ್ಜಿರ ಮಂತಕ್ಕೆ ಹೋಗೋಣ ಅಂತಂದು ಅಂತಿದ್ದೆ. ಆಗಳ ಅಜ್ಜಿನೂ ಇಲ್ಲೇ ಐತೆ ನಿಮ್ಮಂತಾಗೇನೆ.
ಏ ನಾನು ನೀವಿಬ್ರು ಮಾತಾಡ್ತಿದ್ರಲ್ಲ ಹಿಂಗೆ ಕೇಳಿಸ್ಕೊಂಡು ಬಂದಮ್ಮ. ನಮ್ಮ ತಕೊಳ್ತಿದ್ದೆ ನೀನು, ನಾನು ಇಲ್ಲಿ ಇವ್ರ ಮಂತಕ್ಕೆ ಹೋಗಿದ್ದೆ, ಇಲ್ಲಿ ರಾಜಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತಂದೇಳಿ ಬಂದೆ. ಏ ಈ ಕಾಲಾಗೆ ಯಾರ ತಲೆಗಿತ್ತವೇನು? ಮೊದ್ಲಿನ ಕಾಲದಾಗ ಅಂದರೆ ಸರಿಯಾಗಿ ನೀರು ಹಾಕ್ಯಂತಿದ್ದಿಲ್ಲ, ಹೆಣ್ತಿನಾದ್ರೂ ತಲೆಗೆ ಎಣ್ಣೆ ಹಚ್ಕೊಂತಿದ್ದಿಲ್ಲ, ಬಾಸಣಿಕೆ ಇಕ್ತಿದ್ದಿಲ್ಲ, ಧೂಳು ದುಮ್ನಾಗ ಆಡವು, ತಲೆ ಕಟ್ಕೊಂಬವು, ಏನೋ ಸೀರು ಬೀಳವು. ಈಗೇನೇ ತಾಯಿ ದಿನ ಬಿಟ್ಟು ದಿನ ನೀರು ಹಾಕ್ಯಂತೀವಿ, ಶಾಂಪು ಕೊಬ್ಬರಿ ಎಣ್ಣೆ ಎಲ್ಲ ಹಾಕ್ಯಂತೀವಿ, ಯಾರ ತಲೆಗಿತ್ತವೇನು? ನಾವು ಹಿಂಗೆ ಕೂಕೊಂಡ್ವಿ, ನಾನೇ ಕೂಕೊಂಡಿದ್ನ, ಹುಡುಗಿ ಬಂದು ಹಿಂದೆ ಕೂಕೊಂಡೈತಿ. ಈ ಕಾಲದಾಗ ಯಾರ ತಲೆಗೂ ಇರಲ್ಲ ತಾಯಿ. ಗಾಳಿ ಕಾಲದಾಗ ಆಷಾಢದಾಗ ಏನು ಬೀಳ್ತವೆ ಅಂಬಾರ ಮೊದಲು ನೋಡು ನೋಡು ಅಂಬಾರ. ಈ ಕಾಲದಾಗ ಯಾರ ತಲೆಗಿರ್ತಾವೆ ಏನು? ಯಾರೊಬ್ರು ತಲೆಗ. ನಮ್ಮ ಕಾಲದಾಗೆ ಹಂಗೆ ಕಣೆ, ಗಾಳಿ ಕಾಲದಾಗೆ ಏನು ಬೀಳ್ತವೆ ಅಂತಂದು ಅಂಬಾರು. ಇವಾಗ ಯಾರ ತಲೆಗೂ ಇರಲ್ಲ ಕಣೆ. ಅದೇ ಆತ ಶಾಂಪದ ಹಾಕ್ಯಂತ ತಲೆ ಒಂದು ಬೆಳಗಾಕ್ತ ನೋಡಮ್ಮ, ಏನು ಸೀರೆ ಏನು ಇರಲ್ಲ ಇವಾಗ ಯಾರೊಬ್ರ ತಲೆಗ. ಹಾಂ ಮತ್ತು ಉಚ್ಚೆ ಹೊಯ್ಕೊಂತ ನೋಡು, ಉಚ್ಚೆ ವಯಸ್ಸಿಂಗ್ ಹಿಂಗೆ ಕಾಸಿಗೂ ಬೀಳೋ ಗಾಳಿ ಕಾಲದಾಗೆ. ಆ ಸರಿ ತಲೆ ಬೇಸ್ಕೊಂತಿಲ್ಲ, ತಲೆಗೆ ಎಣ್ಣಿಲ್ಲ, ಮೈಗೆ ನೀರಿಲ್ಲ, ಅದಕ್ಕೆ ಬೀಳೋ ಈ ಕಾಲದಾಗ ಯಾರ ತಲೆಗೂ ಏನಿರಲ್ಲ. ನಾನು ಹಂಗೆ ಅನ್ಕೊಂಡೆ ಬಂದೆ, ಯಾಕೆ ತಾಯಿ ಮಗಳು ಏನು ನೋಡ್ಕೊಂಡು ಕುಕ್ಕೊಂಡಾರಲ್ಲ ಅಂತಾನ. ನೀನು ಇಲ್ಲಿಗೆ ಬಂದೆ ಕುಕ್ಕಳ್ರಿ ಕುಕ್ಕತ್ಲಾಗತ್ತ. ಮಳೆ ಹೋಗಿ ಮುಗ್ಳು ಸೇರ್ತಮ್ಮ, ಏನು ಬದುಕಿಲ್ಲ, ಇನ್ನೇನು ಮಾಡೋದು? ಅದಕ್ಕೆ ನಾನು ಇತ್ಲ ಬಂದೆ. ಕುಕ್ಕ ಏನು ಮಾಡ್ತೀವಿ? ಮಳೆ ಬರ್ತೈತೆ, ಬಿತ್ತಂಗಿಲ್ಲ, ಕೊಯ್ಯಂಗಿಲ್ಲ, ಏನು ಮಾಡಂಗಿಲ್ಲ. ಮಳೆ ನೋಡಿ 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 ಸಾಕಾಗೋತಮ್ಮ. ಬರ್ತಾ ಇತ್ಲಾಗಿ ಮ್ಯಾಗಡಿಕೆ ನೀವೇನು ಕೆಳಗೆ ಕುಕ್ಕೊಂಡ್ರಲ್ಲ? ನಾವೊಬ್ರು ಕೆಳಗೆ ಒಬ್ರು ಮ್ಯಾಲೆ. ಬರೀ ಇತ್ಲ ಮ್ಯಾಕೆ.
ಏ ಬಿಡು, ಏನು ತಿಕ್ಕೇನು ಮಸಾಲ ಏನು ಮೇಲೆ ಕುಕ್ಕಂಬದೇನಿಲ್ಲ, ಎಲ್ಲ ಚೆನ್ನಾಗೈತೆ. ಅಚ್ಚುಕಟ್ಟಾಗ ನೀರು ಒಯ್ದಿದ್ದು ಎಲ್ಲ ಕಸ ಗುಡಿಸಿ ಇದು ಮಾಡಿದೆ, ಅಚ್ಚುಕಟ್ಟಾಗೈತೆ ಹೇಳು. ಏನು ಚೆನ್ನಾಗೈತಿ. ಎಲ್ಲಿ ಕೂಕೊಂಡ್ರೇನಂತ ಕೂಕ ನೀನು, ನೀವಿಬ್ಬರು ಕೂಕೊಂಡಿದ್ರಿ. ನೀನು ಮ್ಯಾಕ ಮ್ಯಾಕ್ ಕೂಕೊಂಬಂದದೇ ಕೆಳಗೆ ಕೂಕೊಂಬಂದ ಅದೇನೆ. ಇದ್ಯಾಕ್ರೆ ತಾಯಿ ಸಂಜೆ ನಿಂಗೆ ಕೂಕೊಂಡಿದ್ರ? ಅದೇನು ಮಾಡ್ತೀರಿ ತಾಯಿಯಾರ? ಅದೇನೋ ಮಾತಾಡ್ಕೊಂಡು ಕೂಕೊಂಡಿದ್ರ? ಈ ಪಾಟಿ ಕೂಕೊಂಡಿದ್ರ? ಹಾಂ ಹ್ಞೂ ಬಾ, ನೀನು ಒಬ್ಳು ಸಾಲದಾಗಿತ್ತು, ಇನ್ನೇನು ಮಾಡ್ತೀಯ? ಕೆಲಸದ ಬಡ್ಗೆ ಮಾ ಏನು ಮಾಡ್ತಾನೆ ಅಂದ್ರೆ ಮಗಳು ತಿಕ್ಕಕ್ಕೆತ್ತದ ನಿಮ್ಮ ತಾಯಿ. ಮಳಿಲ್ಲ ಪಳಿಲ್ಲ, ಇನ್ನೇನು ಮಾಡೋದು? ಕೂಕೊಂಡಿದ್ವಿ ನಾವು ಸುಮ್ಮನೆ. ಈಗ ಇವರಿಬ್ಬರು ಕೂಕೊಂಡಿದ್ರು, ತಾಯಿ ಮಗಳು ತಲೆಗೆ ಏನು ನೋಡ್ಕೊಂಡು ಕೂಕೊಂಡವ್ರೆ ಅಂತಂದೇಳಿ ಅವರು ಸುಮ್ಮನೆ ಕೂಕೊಂಡಿದ್ವಿ ಅಂದರು. ಕುಕ ಕುಕ ಅಂದರು. ನಾವು ಅತ್ಲಾಗ ಹೋಗ್ತಿದ್ದು, ನಾನು ಹಿಂಗೆ ಅಜ್ಜಿ ಮನೆ ಕೊಡೋಕೆ ಹೋಗ್ತಿದ್ದೆ, ಆ ಅಜ್ಜಿನ ಇತ್ಲಾಗೆ ಬಂತು, ಇಲ್ಲೇ ಕೂಕೊಂಡಿದ್ದೀವಿ. ಮಳೆ ಹೋಗಿ ಮುಗ್ಲು ಸೇರ್ತಲ್ಲ ಮನೆ, ಏನು ಮಾಡೋದು? ಬದುಕ ಏನು ಬದುಕಿಲ್ಲ ಬಾಳಿಲ್ಲ. ಆಗ ಉಂಬದು ಓಡಾಡೋದು. ಅದಕ್ಕೆ ಇಲ್ಲಿ ಕೂಕೊಂಡು ಒಮ್ಮೆ ಇನ್ನೇನು ಮಾಡೋದು? ಈಗ ಮಳೆ ಬಂದು ಬೆಳೆ ಬಿತ್ತೋದು ಪತ್ತೋದು ಇದ್ದಿದ್ರೆ ಅಯ್ಯೋ ಬದುಕಿರೋದು. ಆ ಬೋರ್ಗಳಾಗ ನೋಡಿರಿ, ಎಲ್ಲ ಒಂದೊಂದು ಬೋರ್ಗಳಾಗೆ ನೀರೇ ಇಲ್ಲ. ಯಾರೋ ಒಬ್ಬರು ಈರುಳ್ಳಿ ಪಾರುಳ್ಳಿ ಹಾಕಿರ್ತಾರೆ, ಅವು ಯಾರೋನೋ ಇಬ್ಬರ ಮೂವರ ಹೋದ್ರೆ ಅಲ್ಲಿಗೆ ಸಹಿ ಆಗುತ್ತೆ. ಊರು ತುಂಬ ಕೂಲಿ ಮಾಡೋರೆ, ಆದರೆ ನೀರಿಲ್ಲದ ಏನು ಬೆಳೆ ಬೆಳೀತಾರೆ? ಯಾವ್ದ್ರಾಗ ತಂದು ಕೊಡ್ತಾರೆ? ಮನೆಗಳಾರೆ ಮಾಡ್ಕೊಂತಾರೆ. ಅನುಕೂಲನೂ ಕರಿಯಲ್ಲ ನಿಧಾನಕ್ಕೆ, ಇವತ್ತಾಗದ ನಾಳೆಕಾಗ್ಲೇಳು ಅಂತಂದು ಹೇಳಿ ಯಾರು ಕರಿಯಲ್ಲ. ಹೊಲ್ದಾಗಳ್ದು ನಮಗೂ ಏನೋ ಬದುಕಿಲ್ಲ, ಬೋರ್ನಾಗೆ ನೀರುಗಳು ಬರಲ್ಲ, ಏನಿಲ್ಲ. ಮಳೆ ಮುಗ್ಲು ಸೇರ್ತು ಈಗ ಉಂಬದು ಮಾಡ್ಕೊಂಡು ಕುಕ್ಕಮದೆ ಬದುಕು, ಇನ್ನೇನು ಮಾಡೋಕೆ.
ಅಯ್ಯೋ, ನೀನು ಒಬ್ಳಿಗೆ ಬಂದೈತೆ, ಪ್ರಪಂಚಕ್ಕೆ ಬಂದೈತಮ್ಮ. ನಿನ್ನ ಒಬ್ಳಿಗೆ ನನ್ನ ಮಳೆ ಆಗೈತಿ, ಎಲ್ಲರಿಗೂ ಆಗಿದ್ದೆ ನಿನಗಾಗುತ್ತೆ. ಅದಕ್ಕೇನೆ ಚಿಂತೆ ಮಾಡ್ತೀಯ? ಬಂದಾಗ ಎಲ್ಲರಿಗೂ ಬತ್ತೈತೆ. ನಾವು ಯಾರ ಮಾತು ಕೇಳ್ತೀವಿ? ಈಗ ಹೇಳಿದ ಮತ್ತೆ ಈಗ ಕೇಳಲ್ಲ, ನಮ್ಮ ಮಾತು ನಾವೇ ಕೇಳಲ್ಲ. ಕಂಡ್ರೆ ಯಾರು ಇಚ್ಛೆತಮ್ಮ ಮಳೆ ಮಳೆ ರೆಚ್ಚಿದೆ ಅದು ಯೋಗಿ, ಅದಕ್ಕೂ ಯೋಗ ಬಲ ಬ್ಯಾಡ್ವಿ ಬರೋಕ್ಕೆ. ಸುಮ್ಮನೆ ಬಾಂದೇಟ್ಗೆ ಬತ್ತೈತಿ. ಮನ್ಸರ್ತಾಗ ಏಟೈತೆ ನೋಡು, ಕೇಣಿ ಕಿತಾಪತಿ. ಯಾರು ಯಾರು ಹೇಳಿದ ಮಾತು ಕೇಳ್ತಾರೆ? ಅದಕ್ಕೆ ಮತ್ತೆ ಮಳೆನೂ ಹೋಗಿರೋದು ಹಂಗೇನೆ.
ಅಯ್ಯ ಬಿಡು, ನೀನು ಯಾಕೆ ಹಂಗೆ ಸಿಟ್ಟಾಗ್ತಿ? ಬರೀ ತಾಯಿ ಕುಕ. ಅದೇನು ಯಾಕೆ ಹಿಂಗೆ ಹಂಗೆ ಊರು ಊರು ಅನ್ಕೊಂಡು ಬಂದಿದೀಯ? ಏನಾತು ಹಿಂಗೆ?
ಅಲ್ಲ, ನಾನು ಆಗ ಅವ್ರ ಮಂತಕ್ಕೆ ಹೋಗಿದ್ದೆ. ಆಗ ಅವ್ರ ಅಮ್ಮನ ಅವ್ರ ಅಪ್ಪಯ್ಯ ಯಾಕೆ ಬೆಳಗ್ಗೆನೆ ಎಲ್ಲೆಲ್ಗ ಎಲ್ಗ ಹೋದ್ರು ಇಬ್ರು. ಅದಕ್ಕೆ ಯಾಕದತ್ತ ಹಿಂಗೆ ಅವನು ಚೆನ್ನಾಗಿನಕ್ಕಿಲ್ವೇನೋ, ಎಲ್ಗನ ಹೋದ್ರೇನೋ ಆಸ್ಪತ್ರೆಗೆ ಪಾಸ್ಪತ್ರೆಗೋ ಕೇಳೋಣ, ಯಾಕೆ ಹಿಂಗೆ ನಿಂತಾರೆ ಅಂತಂದರೆ ಆಗ ಪಿಳ್ಳೆನೂ ಏನೋ ಹೇಳ್ಬಾರ್ದೆ. ಇವಳು ಶ್ವೇತಾ ಅವಳನ್ನು ಮಾತಾಡ್ಸಿರ ಅವಳು ಏನೋ ಹೇಳ್ಬಾರ್ದೆ. ಆ ಅಜ್ಜಿ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಾನು ಎಲ್ಗ ಹೋಗಿದ್ದೆ, ನನಗೆ ಗೊತ್ತಿಲ್ಲ ಎಲ್ಗ ಹೋಗ್ಯಾವ್ರೆ ಅಂತಂದಂಬತ್ತಿ. ನೋಡಿ, ನಾವು ಏನೋ ಕಷ್ಟ ಸುಖ ಅಂತಂದು ವಿಚಾರ್ಸಕ್ಕೆ ಹೋದರೆ ಕೇಳಿರೆ ಕೇಳಕ್ಕೆ ಬಂದಾರೆ ಅಂತಂದೇಳಿ ಬೈಕೆಂತಾರೆ ನಾವು ಇತ್ಲ ಬತ್ತಿದ್ದಂಗೆ. ಅದಕ್ಕೆ ನನಗೆ ಹಂಗೆ ಭಾರಿ ಬೇಜಾರತ್ತಮ್ಮ. ಅದಕ್ಕೆ ಅದೇ ಬಂದೆ ಉಣಿವೆಂತ ಬಾರೆ ಅಂತಂದಂದ್ರೂ ಇಲ್ಲಿಲ್ಲ. ಆಮೇಲೆ ಮಾತಾಡ್ಕೊಂತವೆ, ಹಾಂ ಎಲ್ಲ ಕೇಳೋಕ್ಕೆ ಬರ್ತಾರೆ ಅಂತಂದೇಳಿ. ಆಗ ಕೇಳೋದು ತಪ್ಪೆ ನೋಡು, ಕೇಳಿರೋ ಕಷ್ಟವೇ, ಕೇಳ್ದಂಗಿದ್ರು ತಪ್ಪೆ. ಏ ಚೆನ್ನಾಗಿದ್ರೆ ಅಂತ ಕೇಳಿರೋ ಕಷ್ಟ, ಎಲ್ಗೋದ್ರು ಅಂದ್ರು ಕಷ್ಟವೇ.
ಹೇಳ್ತಿದ್ರೇನು ಅವ್ರ ತಗೆ ಇರ್ಲಿ ಬಿಡು, ಅದನ್ನೇನು ಕೇಳಕ್ಕೆ ಹೋಗ್ತಿ? ಎಲ್ಗನ ಹೋಗ್ಲಾಳ ಎಲ್ಗನ ಬರ್ಲಾಳ, ಏನಾಗಬೇಕಾಗಿತ್ತು ಹೇಳು, ಅದೆಲ್ಲ ಗೊತ್ತಾಕೈತಿ ಎಲ್ಗೋಗ್ಯಾರ ಅಂತಂದೇಳಿ. ಅವರು ಹಂಗೇನೆ ಯಾತು ಒಂದು ಇಟ್ಟು ಗುಟ್ಟು ಬಿಟ್ಕೊಡಲ್ಲ. ಕಷ್ಟ ಏನೋ ಸುಖ ಏನೋ ಅಂತಂದೇಳಿ ಒಬ್ರು ಮಾತಾಡಲ್ಲ, ಒಬ್ರು ಕತೆ ಹೇಳಲ್ಲ. ಅಬ್ಬಬ್ಬ ಸೀಮೆಗೆಲ್ಲ ಜನ ಇನ್ನೇನೋ ನಮ್ಮಂಗೆ ಲಡ ಲಡ ಅಂತಂದು ಅಂತಾರೆ. ಅವ್ರ ಹಂಗ ಸೂಕ್ಷ್ಮೆಗೆ ಹೋಗಿ ಯಾವ ಯಾವ ಬದುಕ್ಬೇಕಾ ಏನೇನು ಬೇಕಾ ಅದನ್ನ ಮಾಡ್ಕೊಂಡು ಹೋಗಿ ಬರ್ತಾರೆ. ಅದಕ್ಕೆ ಅವಜ್ಜನೂ ಏ ನೋಡೋಕ್ಕೆ ಹಂಗಿತ್ತ ಒಬ್ಬರು ಕೂಡ ಒಂದು ಮಾತಾಡಲ್ಲ. ಪಿಳ್ಳೆನೂ ಹೇಳೋಗ್ತಾರೆ ಅವರು, ಏನೋ ಹೇಳ್ಬೇಡ ಅಂತಂದು ಹೇಳಿ. ಅದಕ್ಕೆ ಯಾತದು ಹೇಳಲ್ವಾ, ಅವೆಲ್ಲ ಗೊತ್ತಾಗ್ತೈತೆ ಕಾಗೆ ಇರ್ಬೇಕಾದ್ರೆ ಏನೋ ಎಸದಾಗ ಅಂತ.
ಅಲ್ಲೇ ಉಂಡ್ರೇನೆ ಎಲ್ಲರೂ ಹಿಂಗೆ ಕುತ್ಕೊಂಡಿದ್ದೀರಾ? ಏನು ಸಾರು ಮಾಡಿದ್ರಿ, ಏನು ಕತೆ? ಹಾಂ ಏ ಯಾತದ ಸಾರು ಮಾಡ್ತೀವಿ, ಯಾತ ತರಕಾರಿ ಇಲ್ಲ ಪರ್ಕಾರಿ ಇಲ್ಲ, ಎಲ್ಲಿ ಸೊಪ್ಪಿಲ್ಲ, ಯಾತದು ಸೆದೆ ಇಲ್ಲ, ಎಲ್ಗೋಗೋಣ, ಯಾತದ ತಂದು ಮಾಡೋಣ? ಆಗ ಹುಳಿಕಾಳಿದ್ವು ಹಾಕಿ ಅರ್ಧಂಬರ್ಧ ಮಾಡಿ ಉಂಡು ಕೂಕೊಂಡಿದ್ದೀವಿ, ಯಾತದ್ ಮಾಡೋಣ? ಏನು ನಾವೇನು ಟೌನ್ಗೆ ಹೋಗಂಗಿಲ್ಲ, ಯಾತಂದು ತರಕಾರಿ ತರಂಗಿಲ್ಲ. ಇಲ್ಲಿ ಯಾತು ಸಿಗ್ತೈತೆ ಖಾರ ಗಿಡದಾಗ ಒಂಬಳೆ ಬಯಸ್ದಂಗೆ. ಯಾತ ಮನೆಗೆ ಇರೋದು ಮಾಡೋದು, ಸುಮ್ಮನಾಗೋದು ಮಾಡಿ ಬರತಕ್ಕ ಯಾತಿರುತ್ತೆ ಅದನ್ನ ಉಣ್ಕೊಂಡು. ದುಡ್ಡು ಬೇಡವಿ? ಯಾರನ್ನ ಹೋಗೋರು ಕುಟಿ ತರಿಸ್ಬೇಕಂದ್ರೆ ಬ ಬೈಸ್ಕೋಬೇಕಂದ್ರೆ ನೂರು ರೂಪಾಯಿ ಬಸ್ ಚಾರ್ಜ್ ಆಗುತ್ತೆ. ಅದೇ ನೂರು ರೂಪಾಯಿ ಇದ್ರೆ ಇಲ್ಲಿ ಯಾರನ್ನ ಬಂದ್ರೆ ತರಕಾರಿ ತಗೋಬೋದು. ಯಾತಂತಿ ಯಾತ ತಮಕ್ಕಾಗಲ್ಲ. ಸುಮ್ಮನೆ ಅರ್ಧಂಬ್ರ ಮಾಡ್ಕೊಳ್ಳಿ ಕಾಳು ಬಸ್ಸಾರು ಹುಳಿ ಹಿಂಗೆ ಕಾಳು ನೆನಕಿ ಕಾಳಿನ ಸಾರು ಮಾಡೋದೇ ಯಾಕೆ ಸಿಗ್ತೈತೆ? ಸೊಪ್ಪಿಲ್ಲ ಸದಿ ಇಲ್ಲ, ಅದಕ್ಕೆ ಕೂಕೊಂಡು ಉಂಡು ಕೂಕೊಂಡಿದ್ದೀವ.
ನಿಮ್ಮ ಬೋರ್ನಾಗ ಹೆಂಗ ಈ ಸವಸ ನೀರು ಬರ್ತಾವೇನಮ್ಮ? ನೀವು ಹೆಂಗ ಎತ್ತ ಐಟ ಊಟ ಬೆಳೆ ಪಳೆ ಇಕ್ಕಿದ್ರಮ್ಮ ತಾಯಿ? ನೀವು ಯಾರ್ಯಾರಾಗ ಎಲ್ಲ ನೀರೆಲ್ಲ ನಿಂತಾಗಿದ್ದಾವೆ, ಮಳಿಲ್ಲ ಅಂತಂದೇಳಿ. ನಿಮ್ದ್ರಾಗ ಹೆಂಗ ಬರ್ತವೆ ಹೇಳು ಒಂದಿವ್ಸ.
ಏ ಯಾತಿಲ್ಲ ಸುಮ್ಕಿರು, ಎಲ್ಲ ಒಂದಿವ್ಸ ಬಂದವ ತೆಂಗಿಡ್ಕ ಪಂಗಿಡ್ಕ ತಿರ್ವಿ ಸುಮ್ಮನೆ ಆಗ್ತಾರೆ. ಮಳೆ ಇಲ್ಲ ಪಳೆ ಇಲ್ಲ, ಎಲ್ಲ ಯಾತಕ್ಕೆ ಇಕ್ಕದಿಕ್ಕಿದೀವಿ, ಮತ್ತೆ ಗಿಡ ಹಾಕಿದೀವಿ, ಅವಕ್ಕೆ ಏನೋ ನೀರಿಲ್ಲ ನೀಡಿಲ್ಲ. ನಾವು ಯಾತ ನಿಮ್ಮಂಗೆ ನಾವು ಉಂಬೋದು ಕೊಕಮದೆ ಸುಮ್ಮನೆ ಈಗ ಹಿಂಗೆ ಬೇಜಾರು ಕಾಯಿ ಯಾತ್ಲಗನ ಹೋಗೋದು, ಒಂದು ಕ್ಷಣಕ್ಕೆ ಬರೋದು, ಉಂಬೋದು, ಮನಿಕೆ ಮಾದು. ಯಾಕೆ ಮಾಡೋಣ, ಯಾತಿಲ್ಲ.